ಅವನು ಐದೇ ಕೆ ಜಿ ಅಕ್ಕಿ ಕೊಡ್ತಾಯಿದ್ದಾನ ರೀ ಕಾಂಗ್ರೆಸ್ ಸರ್ಕಾರ ಅವ್ರು ಹತ್ತು ಕೆ ಜಿ ಕೊಡ್ತೀನಿ ಅಂದ್ರೆ ಇಲ್ಲ ರೀ ಅಂತ ಹೇಳಿದ್ರೆ ಯಾರು ಹೇಳಿದ್ರು ಕೂಡ ಇಲ್ಲ ರೀ ನಾವು ನಾಯವಿಲ್ ಅಂಗಡಿಗೆ ಹೋದ್ರೆ ನಮ್ಮದೇ ಅಕ್ಕಿ ಅಂತೇಳಿ ಕೂಡ ಸುಳ್ಳು ಹೇಳ್ಕೊಂಡ್ರಿ ನಮ್ದೇನು ಪರವಾಗಿಲ್ಲ ಹೇಳ್ಕೊಳ್ಳಿ ಬಡವ್ರಿಗೆ ಮುಟ್ಟಿದ್ರೆ ಸಾಕು ಇವತ್ತು ಹತ್ತು ಕೆ ಜಿ ಅಕ್ಕಿಯೇ ಏನು ಬಡವರು ತೊಗೊತಾ ಇದ್ದಾರೋ ಇವತ್ತು ಏನು ಮಾಡಿದ್ದಾರೆ ಇವತ್ತಂದ್ರಗಿನ ಇಂದಿರಾ ಗಾಂಧಿಯವರ ಕಿಟ್ಟು ಆ ಹತ್ತು ಕೆ ಜಿ ಕಿ ಇವತ್ತು ಹೋಗಿ ಇಂದಿರಾ ಗಾಂಧಿ ಕಿಟ್ಟನ್ನು ಮಾಡಿ ಈ ಇಂದಿರಾ ಗಾಂಧಿ ಕಿಟ್ಟು ಮಾಡಿ ಆ ಇಂದಿರಾ ಗಾಂಧಿ ಕಿಟ್ಟಲ್ಲಿ ಏನಪ್ಪ ಅಂದರೆ ಐದು ಕೆ ಜಿ ಅಕ್ಕಿ ಅಕ್ಕಿ ಕೂಡ ಏನು ನಾನು ಕ ಕರೆಕ್ಟಾಗಿ ನೋಡಿಲ್ಲ ಅದು ಏನೇನು ಮ್ಯಾಚ್ ಮಾಡಿದ್ದಾರೆ ಅಂತೇಳಿ ಅವ್ರು ಒಂದು ಕಡೆ ಎರಡು ಕೆ ಒಬ್ಬೊಬ್ರಿಗೆ ಎರಡು ಕೆ ಜಿ ಅಂತಾರೆ ಇಬ್ಬರಿದ್ದಂಥವ್ರಿಗೆ ಮೂರು ಮಂದಿ ಇದ್ದಂಥವ್ರಿಗೆ ನಾಲ್ಕು ಕೆ ಜಿ ಅಂತಾರೆ ಇನ್ನೊಬ್ರಿಗೆ ಐದು ಕೆ ಜಿ ಅಂತಾರೆ ಅವ್ರಿಗೆ ಬೇಕಾದ ಹತ್ತು ಕೆ ಜಿ ಬೇಕು ಹತ್ತು ಕೆ ಜಿನ ಇವತ್ತು ಎರಡು ಕೆ ಜಿ ಇವತ್ತು ಐದು ಜಿಗೆ ಮಾಡಿಟ್ಟಿರ ಈ ಐದು ಕೆಜಿಗೆ ಮಾಡಿಟ್ಟಂಥವ್ರು ಅವ್ರು ಹೆಸ್ರು ನೋಡಿ ಎಂಥದ್ದು ಇಟ್ಟಾರೆ ಪಾಪ ಇಂದಿರಾ ಕಿಟ್ ಕಿಟ್ಟಂತೆ ಅಲ್ಲರಿ ಇಂದಿರಾ ಗಾಂಧಿಯವರು ಕಿಟ್ಟು ಯೋಜನೆಯನ್ನು ಇಡೋದಕ್ಕಿಂತ ಬ್ರಿಟಿಷರು ವಿರುದ್ಧ ಓಡಾಡಿದಂಥ ಕಿತ್ತೂರು ಚೆನ್ನಮ್ಮರ ಹೆಸ್ರು ಇಡ್ಬೋದಾಯ್ತಲ್ಲ ಎಷ್ಟು ಮಂದಿ ಬ್ರಿಟಿಷರು ವಿರುದ್ಧ ಹೋರಾಡಿದಂಥ ಒಣಕೆ ಒಬ್ಬೊಬ್ಬರ ಹೆಸರು ಹೇಳ್ಬೋ ಇಡ್ಬೋದಾಯ್ತಲ್ಲ ಅಂದರೆ ಅವ್ರು ಯಾವ ರೀತಿ ನೆನಪು ಬರಲ್ಲ ಅಂದರೆ ಅವರೆಲ್ಲರೂ ಕೂಡ ಏನಪ್ಪ ಅಂದ್ರಗಿನ ಎಲ್ಲಿ ಹೋದ್ರೂ ಕೂಡ ಇಂದಿರಾ ಗಾಂಧಿ ಹೆಸ್ರಿರಬೇಕು ರಾಜೀವ್ ಗಾಂಧಿ ಹೆಸರು ಇರಬೇಕು ಪ್ರಿಯಾಂಕಾ ಗಾಂಧಿ ಹೆಸರು ಇರಬೇಕು ಇನ್ನೊಂದು ಎಲ್ಲ ಗಾಂಧಿ ಕುಟುಂಬಗಳ ಮೇಲೆ ಹೆಸರು ಇಡಬೇಕು ಬೇರೆ ಏನು ಏನಿರಬಾರ್ದು